ಕಾರ್ಪೆಂಟ್ರ್ ಕೂಲಿ ಮಾಡಿ ಸೈಟ್ ತಗೊಂಡಿರೋದು 6,000 ಕೊಟ್ಟು ಆಗ.
ಸರಿ,
ಇವರೇ ಫಸ್ಟ್ ಮನೆ ಕಟ್ಟಿದ್ದು.
ಹ್ಞೂ, ಈ ಏರಿಯಾಕ್ಕೆ ಫಸ್ಟ್ ಕಣವ, ಕೇಳಿ ನೋಡುವ.
ಇಲ್ಲಿ ನಮ್ಮ
ನೋಡಿ ಮೇಡಮ್, ಮುಗ್ಧತೆ ಅನ್ನೋದು ಎಷ್ಟಿದೆ ಅಲ್ವಾ?
ಹೌದು ಹೌದು. ಅದಕ್ಕೆ ಕೃಷ್ಣಮೂರ್ತಿ ಅವರು ಯಾರು ಇಲ್ವಂತ ಮನೇಲಿ, ಯಾರಾದ್ರೂ ಇದ್ರೆ ನೀವು ಫಾಲೋ ಅಪ್ ಮಾಡಿ ಇದು ಮಾಡ್ತಾರೆ. ಆಯ್ತು, ಬರಮ್ಮ ಪಾರ್ವತಮ್ಮ. ಆನಂದ ಮನೆ ನೋಡ್ತಾ ಇಲ್ಲಿ ಅಂತ ನಾನು.
ಇಲ್ಲ.
ಎಲ್ಲಿಂದ ನೋಡಪ್ಪ, ಈ ಕಡೆ ಮನೆ ನೋಡೋಣ. ಅಲ್ವಾ? ಅಜ್ಜಿ ಪಾಪ ಗೋಗರ್ದ್ರು.
ಡ್ರೈನೇಜ್
ಇವೆಲ್ಲ ನೋಡ್ಕೋಬೇಕು. ಆಯ್ತು, ಇದು ಅಳತೆ ಮಾಡು. ಇಲ್ಲಿ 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 ಬನ್ನಿ.
ಮೇಡಮ್.
ಟೈಟ್ ಮಾಡಪ್ಪ, ಎಳೆಯಪ್ಪ ಸರಿಯಾಗಿ. ಏ ಎಷ್ಟಿದೆಪ್ಪ? 3.7 ಎಷ್ಟಿದೆ ಎಸ್ಟಿಮೇಟಲ್ಲಿ? ಎಸ್ಟಿಮೇಟ್ ಮತ್ತೆ ಏ ಕಾಂಟ್ರಾಕ್ಟ್ರಪ್ಪ, ಅಲ್ಲಪ್ಪ 3.7 ಮಾಡಿದ್ರೆ ಹೆಂಗಪ್ಪ? 4 ಇದಕ್ಕೆ ಮೀಟ್ರಿಗೆ. ಹಾಂ, ಇನ್ನೂ ಜಾಸ್ತಿ ಮಾಡ್ಬೇಕು 4 ಮೀಟ್ರಿಂದ. ಬಿಲ್ಗಳು ಆಗಲಿಲ್ಲ ಅಂದರೆ ಗಾವರಿ ಇವ್ರ ಕಡೆಯಿಂದ ಫೋನ್ ಮಾಡಿಸ್ತಾರೆ. ಹೇಳಿ ನೋಡೋಣ. ನೀವು ಮಧ್ಯದಲ್ಲಿ ನೋಡಲ್ಲೇನ್ರಿ? ಯಾರು ಥರ್ಡ್ ಪಾರ್ಟಿ ಮಾಡಿರೋದು? ನೀವೆಲ್ಲ. ಮತ್ತಿದೆ ಅಂತ ಕೊಟ್ಟಿದ್ದೀರ ಥರ್ಡ್ ಪಾರ್ಟಿ ರಿಪೋರ್ಟ್ ತೆಗಿರಿ. ಥರ್ಡ್ ಪಾರ್ಟಿದು ಸುನಿಲ್ ಬಿಲ್ದು ಬಿಡಿ. ಎಸ್ಟಿಮೇಟ್ ಮಾಡೋದು 4 ಮಾಡಿದಾಗ 4 ಇರ್ಬೇಕಲ್ವಾ, ಅಲ್ವೇನಪ್ಪ? ಮತ್ತೆ ಇದು ಎಲ್ಲ ಮುಂದೆ ಈ ಬಡಾವಣೆ ಇಲ್ಲಿ ಇವಾಗ ಮನೆಗಳೆಲ್ಲ ಆದ್ರೆ ಇಲ್ಲಿ ರೋಡ್ ಇದಾಗುತ್ತಲ್ವಾ?
ಅಲ್ಲ, ರೋಡೆಲ್ಲ ಅಗಲ ಇದೆ, 4 ಮೀಟರ್ ಮಾಡ್ಬೋದಾಗಿತ್ತಲ್ಲ.
ಹ್ಮ್.
ಯಾಕೆ ಸ್ವಲ್ಪ ಇನ್ಸೆಲ್ಲ ಚೆಕ್ ಮಾಡ್ರಿ, ನೀವು ಬೇಸಲ್ಲಿ ಹಾಕುವಾಗಲೇ ಚೆಕ್ ಮಾಡ್ಕೋಬೇಕು.
ಸರ್.
ಮತ್ತೆ ರೋಡ್ಗಳು ಹೇಳ್ತೀನಿ ಕೇಳ್ರಿ, ನನಗೆ ನೆಕ್ಸ್ಟ್ ಬರುವಾಗ ಚೇಂಬರ್ ಬರ್ಬೇಕು. ಯಾವುದೇ ರೋಡ್ ಮಾಡಿದ್ರು ನೀರು ನಿಲ್ಲಂಗಿಲ್ಲ. ಅಂದ್ರೆ ನಾವು ಇಲ್ಲೇ ಮಾಡೋದು.
ಅಲ್ಲ, ನೀವು ಇಲ್ಲಿ ನೆಕ್ಸ್ಟ್ ಸ್ಟಾರ್ಟ್ ಮಾಡಿದಾಗೆಲ್ಲ ನೀವು ನೋಡ್ತೀರಲ್ವ, ಆಯ್ತಾ? ಏನ್ ಗೊತ್ತೇನಪ್ಪ, ಇದು ಮಂಜುನಾಥ್, ಇವೆಲ್ಲ ಮಧ್ಯದಲ್ಲಿ ನೋಡ್ಬೇಕು, ಬಂದ್ ನೋಡಿ
ನೀರು ಬಿದ್ದಿದ್ದು ಹೊಟ್ಟೋಗ್ಬಿಡ್ಬೇಕು ಆ ಕಡೆ ಈ ಕಡೆ, ರೋಡಲ್ಲಿ ನಿಲ್ಬಾರ್ದು.
ನೋಡಿದೀವಿ ಮೇಡಮ್, ನೀವು ಬಂದು ಹೇಳಿರ ಅಷ್ಟೊತ್ತಿಗೆ.
ಗೈಡ್ ಮಾಡ್ಬೇಕು. ಇವರು ಏನ್ರಿ ಶಿವಣ್ಣ ಅವ್ರೆ, ನೀವು ನೋಡಲ್ಲ. ಇವರು ಏನ್ ಅನ್ಕೊಂಡಿದ್ದಾರೆ, ಮೇಡಮ್ ಬಂದು ನೋಡಲ್ಲ ಏನ್ ನಡೆಯುತ್ತೆ ಅಂತ ಅಂದ್ಬಿಟ್ಟು. ಇಲ್ಲ ಅಂದ್ರೆ ಬಿಲ್ ಆಗಲ್ಲ ರೀ, ಬಿಲ್ ಕೊಡಲ್ಲ ಬಿಡಿ. ಇದನ್ನೇನು ಇದು ಮಾಡ ಅಂಗಡಿ ಇದೆಲ್ಲ ಅಂಗಡಿ ರವಿ ಹೌಸ್.
ನೀವು ಹಿಂಗಪ್ಪ ಹಿಂಗ್ ಮಾಡಿದ್ರು ಮತ್ತೆ ನಾವು ನೋಡೋ ಕೆಲಸ ಹಿಂಗಾದ್ರೆ ನಾವು ನೋಡಿದ ಕೆಲಸ ಹಿಂಗೆ ಹೆಂಗಪ್ಪ? ಏ ನೀವೆಲ್ಲ ನೋಡ್ಬೇಕು ಬಿಡಪ್ಪ. ಆಯ್ತು, ಅಷ್ಟು ಲೆಸ್ ಮಾಡಿಕೊಡೋಣ ಬಿಡಿ. ಏನು 3.5ಗೆ ಕೊಡೋಣ.
ಅವರೇ ತಗೊಬರ್ತಾರೆ.
ಇಲ್ಲಿ ನಾನು ಗುರ್ತಾಕೊಳ್ತೀನಿ, ನೀವು ಸ್ವಲ್ಪ ಏನಪ್ಪ ಅಷ್ಟಕ್ಕೇ ನಿನ್ನ ಬಿಲ್ ಕೊಡ್ಬೇಕು, ಅರ್ಥ ಆಯ್ತಾ? 3.5 ಮೀಟರ್ಗೆ
ಇವ್ರ ಮನೆ ಮುಂದೆ ಹೆಸರು ಬರುತ್ತೆ, ಮನೆ ಮುಂದೆ.
ಅಲ್ಲ, ನಾನು ಇಲ್ಲಿ ಗುರ್ತಾಕೊಂಡಿದ್ದೀನಿ. ಇದು ಆ ಚರಂಡಿದು ಹಂಗೆ ಮಾಡಿದ್ದೀರಾ?
ಜೇನುನೊಣಗಳು ಎದ್ಬಿಟ್ಟಿದ್ದಾವೆ, ಜೇನುನೊಣಗಳು ಎದ್ಬಿಟ್ಟಿದ್ದಾವೆ, ಕಟ್ಗಿಟ್ಬಿಟ್ಟವೆ.
ಜೇನುಹುಳ
ಏನಿದೆ?
ಹಾಂ ಸರ್,
ಈ ಕಡೆ ಏರಿಯಾದಲ್ಲಿ UGD ಮಾಡಿಲ್ಲ, ಲೈಟಿಂಗ್ಸು ಇಲ್ಲ ಸರ್, ಡಾಂಬರು
ಜೇನುಹುಳ.
ಮಾಡಿಲ್ಲ ಇದಿಲ್ಲ ಅಂದ್ರೆ ಅದು ಹಾಕೊಂಡ್ ಇದೆಯಾ ನೋಡಿ.
ಹಾಕಿಲ್ಲ. ಅದಿದೆ ಸರ್, ಆಕ್ಷನ್ ಪಾಯಿಂಟ್ ಟೆಂಡರ್ ಆಗಿದೆ, ಹಾಕ್ತೀವಿ ಅಂತಾರೆ, ಆಗ್ತಾನೆ ಇಲ್ಲ. ಒಂದು ವರ್ಷ 2 ವರ್ಷ ಆಯ್ತು ಈಗ ಹೇಳಿ ಹೇಳಿ ನಮಗೆ ನಗರಸಭೆಯಲ್ಲಿ. ನಮ್ಮನೆ ಲೈನಲ್ಲಿ ಪೂರ್ತಿ UGD ಆಗಿಲ್ಲ ಮೇಡಮ್, ಡಾಂಬರು ಹಾಕಿಲ್ಲ. ಕೇಳಿದ್ರೆ ನಗರಸಭೆಯಲ್ಲಿ ನಾವು UGDಗೆ ಆಗಿದೆ ಕಣ್ರಿ, ಟೆಂಡರ್ ಆಗಿದೆ ಅಂದರು. ನಾವು ಮನೆ ಕಟ್ಟಿ 2 ವರ್ಷ ಆದ್ಮೇಲೆ ಆಯ್ತು.
ಏನಾಗಿ ಈಗ ಎಲ್ಲ ವರ್ಕ್ ಈಗ ಸುಮಾರು ಜನ ಇಲ್ಲೇ ಹೇಳಿದ್ರು, ಎಲ್ಲ ವರ್ಕು ಒಟ್ಟಿಗೆ ತಗೊಳಕ್ ಹೋದ್ರೆ
ಆಮೇಲೆ ಲೈಟಿಂಗ್ ಹಾಕೊಡಿ, ಲಾಸ್ಟ್ ಮನೆ ಮೇಡಮ್ ಒಂದು ಡೆಡ್ ಎಂಡ್ ಲೈಟ್ ಹಾಕೊಡಿ ಅಂತ ನಗರಸಭೆಗೆ ಹೋಗಿ 4 ಸಲ ಹೇಳಿದ್ರು ಇದು ಲೈಟು
ಲೈಟ್ ಆದ್ರೂ ಹಾಕೊಡ್ರಪ್ಪ.
ಇದು ಪ್ರೈವೇಟ್ ಲೇಔಟ್ ತಾನೇ ಇದು.
ಆಗ್ತಾ ಇಲ್ಲ ಮೇಡಮ್.
ಆ ಡೆವಲಪರ್ಸ್ ಏನ್ ಮಾಡ್ದ, ಅದೇನ್ ಕೊಟ್ರಿ ನೀವು?
ಹಾ ಅಲ್ಲ ಆಯ್ತ್ರಿ, ಲೈನ್ ಎಲ್ಲ ಇರ್ಬೇಕು ಎಲ್ಲ.
ರೋಡು ಡ್ರೈನ್ ಎಲ್ಲ ಆದ್ಮೇಲೆ ತಾನೇ ಮುನ್ಸಿಪಾಲಿಟಿ ಸೇರ್ಸಲ್ಲ. ಇಲ್ಲ, ಮತ್ತೆ ಎಲ್ಲ ಮುನ್ಸಿಪಾಲಿಟಿ ತಲೆಗಾಗಿ ಎಲ್ಲಿದೆ ಅಮೌಂಟ್ಗಳು ಎಲ್ಲ?
ಅಲ್ಲ ಮುನ್ಸಿಪಾಲ್ಟಿ ತಲೆಗೆಲ್ಲ ಮುನ್ಸಿಪಾಲ್ಟಿ ಹೆಂಗ್ ತಗೊಳ್ತು ಅಲ್ವಾ?
ಹಾ, ಅದನ್ನ ಹೇಳೋದು.
ತಗೊಳ್ಬೇಕಾದ್ರೆ ಮುನ್ಸಿಪಾಲ್ಟಿ ತಗೊಳ್ಳೋದು ಹಿಂಗೆ ತಗೊಂಡಿದ್ದೀರಾ ನೀವೆಲ್ಲ ಇದ್ದಾಗ ತಗೊಳ್ಬೇಕು ತಾನೆ.
ಹ್ಯಾಂಡ್ ಓವರ್ ಹೆಂಗ್ ಮಾಡ್ಕತ್ತೀರ? ಹಾ, ಅವೆಲ್ಲ ಆದ್ಮೇಲೆ ತಕೊಳ್ಬೇಕು ನೋಡ್ರಿ. ಇವಾಗ ಈ ತರ ಉತ್ತರ ಕೊಡ್ಬೇಕು ಎಲ್ರಿಗೂ. ಇವ್ರು ಒಬ್ರು ಬಂದು ಆ ದಿನ 100 ಜನ ಬರ್ತಾರೆ,
ಏನ್ ಗೊತ್ತೇನಪ್ಪ, ಲೇಔಟ್ ಪ್ರೈವೇಟ್ ಲೇಔಟ್ಗಳು ಏನು ಮುನ್ಸಿಪಾಲ್ಟಿ ತಗೊಳ್ಬೇಕಾದ್ರೆ ಇವೆಲ್ಲ ನೋಡ್ಬೇಕು.
ಹ್ಯಾಂಡ್ ಓವರ್ ಮಾಡ್ಕೋಬೇಕು.
ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಅವ್ರಿಗೆ ಅಪ್ರೂವಲ್ ಕೊಡ್ಬೇಕಾದ್ರೆ ಇವೆಲ್ಲ ನೋಡ್ಬೇಕು. ರೋಡ್ ಇದೆಯಾ, ಟ್ರೈನ್ ಇದೆಯಾ.
ನೀವು ಬೇರೆಯವ್ರ ಹತ್ರ ತಾನು ತಕೊಂಡದ್ದು, ಅವ್ರನ್ನ ನೀವು ಹಿಡ್ಕೋಬೇಕು.
ಸರ್ ಅದು ನಾನು ಹೇಳ್ತಾರ ಸರ್, 96
ನಮ್ಮನ್ನ ಕೇಳಂಗಿಲ್ಲ. ಡೆವಲಪರ್ಸ್ ಯಾರು ಮಾಡ್ತಾರೋ ಅವ್ರನ್ನ
ಅವನ್ ಕೊಟ್ಟು
ಅಲ್ಲ,
ಕೇಳ್ಬೇಕು.
ಹೋಗಿದ್ದಾನೆ.
96 ಅಲ್ಲಿ ಅದು ಆಗಿರೋದಂತೆ ಸರ್.
ಇದು ಹಂಗ ಆಗದೆ ಹಿಂಗಪ್ಪ.
ಯಾರ್ಯಾರಾಗ್ಲಿ ನೀವು ದುಡ್ಡು ಕೊಟ್ಟಿಲ್ಲ ಅವನಿಗೆ
ಇವಾಗ
ಹಾಂ
ಸೈಟ್ ತಗೊಳ್ಳುವಾಗ ಮತ್ತೆ.
ಈಗ ನೀವು <laughs> ಸಾಹೇಬ್ರೆ
ಮಾಡ್ತಾರೆ.
ಮೇಡಮ್, ಅದು ಚರಂಡಿ ಡೆಡ್ ಎಂಡ್, ಮುಂದಕ್ಕೆ ಏನೋ ಪಾಸ್ ಆಗಲ್ಲ ಮೇಡಮ್.
ಆಯ್ತಪ್ಪ, ಅದನ್ನೇ ಹೇಳ್ತಾ ಇರೋದು.
ಫುಲ್ ನೀರು ನಿಲ್ಲುತ್ತೆ ಮತ್ತೆ ಅದು ಮಾಡಿರೋದು ವೇಸ್ಟ್ ಮೇಡಮ್.
ಈಗ ನೋಡಪ್ಪ, ಇದು ಪ್ರೈವೇಟ್ ಲೇಔಟ್ಗಳನ್ನ ನಾವು ಅದನ್ನೇ ಹೇಳೋದು.
ಅದಲ್ಲ ಮೇಡಮ್, ಮೇನ್ ರೋಡ್
ಹಿಂದೆ ಯಾರೋ ಇದು ಮಾಡ್ಬಿಟ್ಟು ನೀವು ಪ್ರೆಷರ್ ತಂದು ಇದು ಮಾಡ್ಕೊಂಡಿರ್ತೀರ ನಗರಸಭೆಗೆ ವ್ಯಾಪ್ತಿಗೆ. ಇವಾಗ ಇದೆಲ್ಲ ಕೊಡಬೇಕು ಅಂತಂದ್ರೆ ಅಷ್ಟು ಇದು ಆಗಿರಲ್ಲ ಅಲ್ವೇನಪ್ಪ? ಹಾಂ, ಸೊ ನಂತರದಲ್ಲಿ ಕಾಲಾನಂತರದಲ್ಲಿ ತಗೊಳ್ಳಿ
ಲೇಔಟ್ ಅಲ್ಲ ಸರ್, ಮೇನ್ ರೋಡ್.
ಇಂಥದ್ದು.
ಹಾಂ, ಅದು ಮುಂದಕ್ಕೆ ಬಂದು
ಯಾರು ಬಂದರೂ ಸರಿ ಆಗ್ತಾ ಇಲ್ಲ ಸರ್ ಅದು.
ಅಡ್ಡ.
ಅದು ಲೇಔಟ್ ಮೇಡಮ್ ಅಲ್ಲ, ಈ ಟ್ರೈನ್ ನೋಡಿದ್ವಲ್ಲ ಮೇಡಮ್, ಆ ಟ್ರೈನ್ ಪಾಸ್ ಆಗುತ್ತೆ ಮೇಡಮ್.
ಅಲ್ಲಿ ನೀವೇ ನೋಡಿ ಮೇಡಮ್ ಒಂದ್ಸತಿ.
ಅಲ್ಲೊಬ್ಬ ಲಾಯರ್ ಇದ್ದಾನೆ.
ಅದೊಂದು ಬಿಲ್ಡಿಂಗ್ ಕಟ್ಟಿದ್ದಾರೆ ಮೇಡಮ್, ರೋಡಿಗೆ ಬಂದಿದೆ.
ಅಲ್ಲ, ಅದು ನಗರಸಭೆದಲ್ರಿ.
ಅಲ್ಲ, ಅವ್ರ ಜಾಗದ ಅದೇ ಅಪ್ರೂವ್ಡ್ ಇಲ್ಲ ಮೇಡಮ್ ಅದು.
ಹಾಂ,
ಅವ್ನ ಮುಂದೆ ಕಟ್ಕೊಂಡ್ಬಿಟ್ಟಿದ್ದಾನೆ. ಈಗ ನಾನು ಡೈವರ್ಟ್ ಮಾಡ್ತಾ ಇದ್ದೀನಿ ಮೇಡಮ್ ರೈಟಿಗೆ.
ರೈಟ್ ಅಲ್ಲ, ಅದೇ ಇದ್ರಲ್ಲಿ ಲೈನಲ್ಲಿ ತಗೊಂಡೋಗಿ
ಅವ್ನ ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾನೆ ಆಲ್ರೆಡಿ.
ಡ್ರೈನೇಜ್ಗೆ ಅಡ್ಡ ಹಾಕಿಬಿಟ್ಟಿದ್ದಾರೆ ಮೇಡಮ್ ಕಾಂಪೌಂಡು.
ಹೊಡೀರಿ ಆಯ್ತು. ಖಾತೆನ ನೀವು ಅಪ್ರೂವ್ಡ್ ನಿಮ್ದು ಖಾತೆ ಇರುತ್ತಲ್ವಾ, ಇಷ್ಟಿರುತ್ತೆ, ಅದು ನೋಡ್ಕೊಳ್ಳಿ ಯಾವ್ದು ಒತ್ತುವರಿ ಆಗಿದೆ ಅಂತ ಅಂದ್ಬಿಟ್ಟು ಇದು ಮಾಡಪ್ಪ. ಲಾಯರ್ ಆದ್ರೆ ಏನು ಕೊಂಬಿರುತ್ತಾ ಅಲ್ಲೇನಪ್ಪ? ಎಲ್ಲರಿಗೂ ಒಂದೇ ಅಲ್ವಾ ಕಾನೂನು? ನನಗೂ ನಿಮಗೂ ನಾವು ಕಟ್ಟಿದ್ರೆ ಬಿಡ್ತೀರಾ ಅಲ್ಲೇನಪ್ಪ? ಮತ್ತೆ ನೋಡ್ತೀರಿ ನೀವು ಅದು ತಹಸೀಲ್ದಾರ್ ಕಡೆ ಇದು ಮಾಡಿಸಿ.
ಬಹಳ ವರ್ಷ ಆಯ್ತು ಮೇಡಮ್ ಅದು.
ಅರಸೀಕೆರೆ ನಗರ ಅಂದರೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ನಗರೋತ್ಥಾನ ಒಂದು ಯೋಜನೆ ಅಡಿಯಲ್ಲಿ ಏನೇನು ಕೆಲಸಗಳನ್ನ ಮಾಡಿದ್ದಾರೆ ಅದನ್ನು ನಾವು ಪರಿವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೀವಿ. ಆ ಕೆಲಸಗಳನ್ನ ಕಾಮಗಾರಿಗಳದ್ದು ಏನಿದೆ, ಒಂದು ಒಟ್ಟು ನಮಗೊಂದು 15 ಕಾಮಗಾರಿಗಳಿದೆ. 15 ಕಾಮಗಾರಿಗಳಲ್ಲಿ ರಸ್ತೆಗಳಾಗಿರ್ಬೋದು, ಡ್ರೈನ್ ಆಗಿರ್ಬೋದು, ಇದನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ, ಆ ಒಂದು ಕ್ವಾಲಿಟೇಟಿವ್ ನಾವು ಇದು ಮಾಡೋಕ್ಕಾಗಲ್ಲ, ಯಾಕೆಂದರೆ ಥರ್ಡ್ ಪಾರ್ಟಿ ಇರ್ತಾರೆ, ಮೂರನೇ ವ್ಯಕ್ತಿ ತಪಾಸಣೆ ಅಂತಂದಿದೆ. ನಾವು ಈ ಕೆಲಸಗಳು ಆಗಿದೆಯಾ ಇಲ್ವಾ ಅಂತಂದ್ಬಿಟ್ಟು ನೋಡಿ ಅವ್ರಿಗೆ ಬಿಲ್ ಪಾವತಿ ಮಾಡೋದು ನಮ್ಮದು ಜವಾಬ್ದಾರಿ. ಸರ್ಕಾರ ಈ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದೆ DC ಅವ್ರಿಗೆ. ಸೊ ಆದ್ದರಿಂದ ಇವತ್ತು ಬಂದಿದ್ದೀವಿ. ಸೊ ಈ ಕೆಲಸಗಳನ್ನ ಮುಗಿಸಿ ನಮ್ಮದು ಒಂದು ಇವತ್ತು ಕಂದಾಯ ಅಧಿಕಾರಿಗಳ ಸಭೆ ಅಂತಂದ್ಬಿಟ್ಟಿದೆ. ಕಂದಾಯ ಅಧಿಕಾರಿಗಳು ಅಂತಂದರೆ ಕಂದಾಯ ಇಲಾಖೆಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಮಾಲೇಕಲ್ ತಿರುಪತಿ ದೇವಸ್ಥಾನದಲ್ಲಿ ಇದನ್ನು ಹಮ್ಮಿಕೊಂಡಿದ್ದೀವಿ. ಅಂದರೆ ನಮ್ಮೆಲ್ಲ ಎಲ್ಲ ತಾಲೂಕಿನ ತಹಸೀಲ್ದಾರರು, ACಗಳು ಬರ್ತಾರೆ. ಸೊ ಇದರ ಕಂದಾಯ ಇಲಾಖೆಯ ಬಗ್ಗೆ, ಇದರ ಇಲಾಖೆಯ ಪ್ರಗತಿ ಬಗ್ಗೆ ಪರಿಶೀಲನೆಯನ್ನು ಮಾಡ್ತೀವಿ ಇಡೀ ದಿನ. ಆನಂತರ ಒಂದು ವಿಡಿಯೋ ಕಾನ್ಫರೆನ್ಸ್ ಇದೆ. ಇದು ನ್ಯಾಚುರಲ್ ಡಿಸಾಸ್ಟರ್ ಫ್ಲಡ್ ಬಗ್ಗೆ, ಅಂದರೆ ಪ್ರವಾಹ ಪರಿಸ್ಥಿತಿಯ ಬಗ್ಗೆ, ಮಳೆ ಪರಿಸ್ಥಿತಿ ಬಗ್ಗೆ ಒಂದು ವಿಡಿಯೋ ಕಾನ್ಫರೆನ್ಸ್ ಇದೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಪ್ರಕೃತಿ ವಿಕೋಪ ಇವರು ತಗೊಳ್ತಾ ಇದ್ದಾರೆ. ಸೊ ಅದನ್ನು ಕೂಡ ಇಲ್ಲೇ ಒಂದು ಭಾಗವಹಿಸಿ ನಂತರದಲ್ಲಿ ಸಂಜೆಗೆ ನಾವು ತೆರಳ್ತೀವಿ.
ಮೇಡಮ್, ಅರ್ಜಿ ರಾಜಕಾಲುವೆಗಳು ಒತ್ತುವರಿ ಆಗಿದೆ, ಇದ್ರ ಬಗ್ಗೆ ಅರ್ಜಿ ಕೊಟ್ಟಿದ್ವಿ. ಬಟ್ ಆದರೂ ಎಲ್ಲೂ ಗುರುತಿಸ್ಕೊಡ್ತಾ ಇಲ್ಲ ಇಲಾಖೆ ಅಧಿಕಾರಿಗಳು. ಕೊಟ್ಟು 2 ತಿಂಗಳಾಗಿದೆ ಮೇಡಮ್, ತುಂಬ ತೊಂದರೆ ಆಗ್ತಾ ಇದೆ ರಾಜಕಾಲುವೆಯಿಂದ.
ಹಾಂ, ಸ್ಟೇಜ್ ಬೈ ಇದು ಮಾಡಿ ರಾಜಕಾಲುವೆಗಳನ್ನ ಒತ್ತುವರಿ ತೆರವುಗೊಳಿಸಿದ್ರೆ ನಮಗೆ ಫ್ಲಡ್ಡಿಂಗ್ ಎಲ್ಲ ಆಗಲ್ಲ. ಯಾವ್ಯಾವ್ದು ಲೋ ಲೈಯಿಂಗ್ ಏರಿಯಾಸ್ ಇದೆ ಅಲ್ಲಿ ಪ್ರವಾಹ ಬರಲ್ಲ. ಬಂದ್ರೂ ಕೂಡ ನಮ್ಮ ಏನು ಡ್ರೈನ್ಸಲ್ಲಿ ಅದು ಹೋಗುತ್ತೆ. ಸೊ ಅದು ಯಾವುದಿದೆ ಈಗಾಗಲೇ ಬಾಡಿ ಇದೆ, ಅಧ್ಯಕ್ಷರಿದ್ದಾರೆ, ಅವರು ಕೌನ್ಸಿಲರ್ಸ್ ಇದ್ದಾರೆ, ದಯವಿಟ್ಟು ಅವ್ರಿಗೂ ಇದು ಮಾಡಿ. ನಾವು ಕೂಡ ಏನು ಅಂತ ಪ್ರಗತಿಯನ್ನು ಮಾಡೋಕ್ಕಾಗಲಿಲ್ಲ, ವೆರಿ ಸಾರಿ, ಯಾಕೆಂದರೆ ಕಾರ್ಯದ ಒತ್ತಡದಿಂದ. ಸೊ ಈಗಾದರೂ ಫುಲ್ ಟೈಮು ಅಧ್ಯಕ್ಷರು ಎಲ್ಲ ಇರೋದ್ರಿಂದ ನೀವು ಅವ್ರ ಕಡೆಯಿಂದ ದಯವಿಟ್ಟು ಮಾಡಿ.
ಇದು ಗುರುತಿಸ್ಕೊಡೋ ವಿಚಾರದಲ್ಲಿ ಮೇಡಮ್, ಇದು ಸರ್ವೆ ಆಫೀಸ್ನವರು ಸ್ವಲ್ಪ ತೊಂದರೆನೇ ಇದೆ ಅವ್ರದ್ದು ಅದು.
Thank you. ಗುರುತಿಸ್ಕೊಡ್ತೀವಿ ನಮ್ಮ ಸಂತೋಷ್ಗೆ. ಇಲ್ಲ, ಸಂತೋಷ್ ನಮ್ಮ ತಹಸೀಲ್ದಾರ್ ಅವ್ರಿಗೆ ಹೇಳ್ತೀನಿ, ಗುರುತಿಸ್ಕೊಡ್ತಾರೆ. ಸೊ ಒತ್ತುವರಿ ತೆರವುಗೊಳಿಸೋದು ನೀವು ಮಾಡಿ ಕಮಿಷನರ್. ಓಕೆ, ಮತ್ತು ಇನ್ನೇನೇನು ಅಜ್ಜಿ ಪಾರ್ವತಮ್ಮ ಬೇರೆ ಬೇರೆಯವರು ಹೇಳಿದ್ದನ್ನು ಅಟೆಂಡ್ ಮಾಡಿ, ಅದು ಯಾವುದು ಲೇಔಟು ಅವೆಲ್ಲ.
Thank you, thank you madam.
Thank you.
ಏನ್ ಗೊತ್ತಾ ಮೇಡಮ್, ನೈಟ್ ಟೈಮಲ್ಲಿ ಓಡಾಡೋಕ್ಕಾಗಲ್ಲ. ಮತ್ತೆ ಏರಿಯಾ ಕಟ್ತಾರೆ ಮೇಡಮ್.
ನೀವು ಸೈಟ್ ತಗೊಳ್ಳುವಾಗ ನಿಮ್ಮ ಸೈಟ್ ಯಾರು ಲೇಔಟ್ ಎಲ್ಲ ಯಾರು ಮಾಡಿರ್ತಾನೆ ಎಲ್ಲ ಯಾರ ಕಡೆ ಸೈಟ್ ತಗೊಂಡು ಅಲ್ಲ, ಅದೇ ನಿಮ್ಮ ಏನ್ ಮಾಡಿ ಸೈಟು ಇದು ಮಾಡ್ಬಿಟ್ಟು ಇದನ್ನು ಬರ್ಕೊಳ್ಳಿ.
ತಗೊಳಕ್ ಜಾಸ್ತಿ
ಅವರು ಅಷ್ಟು ಮೂವರು ಎಲ್ಲ ಮಾಡ್ಬಿಟ್ಟು ನಾವು ಮಾಡ್ತೀವಿ.
ಮಾಡ್ತೀವಿ ಮೇಡಮ್, ನಾವು ಅವಾಗ
ನೀವೊಂದಿಬ್ರು ಸೇರ್ಕೊಂಡು ಇಬ್ರು ಮೂವರು ಕ್ಲೀನ್ ಮಾಡಿಸ್ಬಿಟ್ಟು ತರಕಾರಿ ಬೆಳ್ಕೊಳ್ಳಿ.
ಚೂರ್ ಸೈಡ್.
ಮತ್ತೆ ಏನಾದ್ರು ಮಾಡ್ಬೇಕಲ್ಲ ಇನ್ನೇ ಹಂಗೆ ಅದು ಒಂದು ಐಡಿಯಾ.
ಅವ್ರು ಯಾರನ್ನ ಕೇಳಕ್ ಬಂದ್ರೆ ನಾನ್ ಬರ್ತೀನಿ, ಆಯ್ತಾ? ನಿಮಗೆ ಸಪೋರ್ಟ್ ಮಾಡಕ್ಕೆ ನೀವ್ ಮಾಡ್ಕೊಳ್ಳಿ.
ನಾವು JCB ಎಲ್ಲ ಮಾಡಿಸ್ತೀವಿ ಮೇಡಮ್.
ಅಲ್ಲಪ್ಪ, ನೀನ್ ಮಾಡ್ಕೊಂಡಿಲ್ಲಲ್ಲಪ್ಪ ಅದು.
ಈ ಗಿಡ ಗಿಡ ಎಲ್ಲ ಕೀಳಿಸ್ತೀವಿ, ಮತ್ತೆ ಬೆಳ್ಕೊಂಡ್ಬಿಡ್ತಾವ.
ಅದಕ್ಕೇನೆ ಈ ತರಕಾರಿ ಮೂರ್ ಮನೆ ಸೇರಿ ಮೂವರನ್ನು ಅಂಗಿತ
ಏನಂತ ಏನಂತ ಗಿಡ ಅದು ಅನ್ನಲ್ಲ.
ತರಕಾರಿ ಬೆಳ್ಕೊಳ್ಳಿ ಅಥವಾ ಶೆಟ್ಲು ಕೋರ್ಟ್ ಮಾಡ್ಕೊಳ್ಳಿ, ಅವ್ನು ಬರ್ತಾರೆ.
ಮಾಡಿತ್ತು ಮೇಡಮ್, ಅಲ್ಲಿ ಮಾಡಿದ್ದು ಮಕ್ಕಳೆಲ್ಲ ಸೇರ್ಕೊಂಡು ಮತ್ತೆ ಗಿಡ ಬೆಳ್ಕೊಂಡ್ಬಿಡ್ತಾವ.
ಈ ಮಕ್ಳಿಗೆಲ್ಲ ಆಟ ಆಡಕ್ ಬೇಕಾಗುತ್ತಲ್ಲ, ಹಂಗ್ ಮಾಡಿ ಕ್ಲೀನ್ ಮಾಡಿಸಿ
ಆಯ್ತು,
ಮತ್ತೆ ಗಿಡಗಳೆಲ್ಲ ಬೆಳ್ಕೊಂತ
ಒಂದಿನ ಕ್ಲೀನ್ ಮಾಡ್ತೀವಿ. ಬೇಕಾದ್ರೆ ಈವ್ನಿಂಗ್ ನಗರಸಭೆ
ನಾವು ಒಂದ್ಸಲನೂ ತಪ್ಪಿಲ್ಲ
ನಂಬರ್ ತಗೊಳ್ಳಿ,
ಮಾಡ್ತೀನಿ, ಬರ್ಕೊಳ್ಳಿ.
ನಗರಸಭೆ ಮತ್ತೆ.
ನಂಬರ್ ತಗೊಳ್ಳಿ, ಇವ್ರು ತಗೊಳ್ಳಿ ಮೇಡಮ್.
70
ಅವ್ರೇನು ಮಾಡಲ್ಲ.
7022.
ಶುರು ಮಾಡು ಅಷ್ಟೆ.
ಏನು ಮಕ್ಕಳಾದ್ರೂ ಬಂದು ಇಲ್ಲಿ ಆಟ ಆಡ್ತಾರೆ, ಕ್ರಿಕೆಟ್ ಶಟ್ಲು ಆಡಕ್ಕೆ ಅದಾದ್ರೂ ಮಾಡ್ತಾರೆ.
ಈ ಏರಿಯಾಗೆ ಡೆವಲಪರ್ಸ್.